ಮಡಿಕೇರಿಯ ಪೌರಾಯುಕ್ತರಾಗಿದ್ದ ವಿಜಯ್ ವಿರುದ್ಧ ಆಡಳಿತ ಮಂಡಳಿಯೇ ತಿರುಗಿ ಬಿದ್ದಿದ್ದು, ಇದನ್ನೆಲ್ಲ ಧಿಕ್ಕರಿಸಿ ವಿಜಯ್ ನಗರಸಭೆಯಲ್ಲೇ ತಳವೂರಿದ್ದು, ಕೊನೆಗೂ ವಿಜಯ್ ವರ್ಗಾವಣೆಯಾಗಿದ್ದು ಎಲ್ಲವೂ ಹಳೆಯ ಕತೆ. ತೆರವಾದ ಆ ಜಾಗಕ್ಕೆ ಹೊಸ ಕಮಿಷನರ್ ಬಂದೂ ಆಗಿದೆ. ನಗರಸಭೆಗೆ ಹೊಸ ಅಧಿಕಾರಿಯನ್ನು ಕರೆಸಿಕೊಳ್ಳುವಲ್ಲಿ ಮುಖಂಡರೊಬ್ಬರ ಪ್ರಭಾವ ಇತ್ತು ಎಂಬ ಸುದ್ದಿಯನ್ನು ಚಿತ್ತಾರ ಬಹಿರಂಗ ಮಾಡಿತ್ತು. ಆದರೆ ಇದಕ್ಕೂ ಮಿಗಿಲಾದ ರಾಜಕೀಯ ಪ್ರಹಸನವೊಂದು ನಗರಸಭೆಯಲ್ಲಿ ಸುದ್ದಿ ಮಾಡುತ್ತಿದೆ. ಅದೇನೆಂದರೆ, ಹೊಸ ಅಧಿಕಾರಿಯನ್ನು ನಾವೇ ಮಡಿಕೇರಿಗೆ ಕರೆಸಿಕೊಂಡಿದ್ದು ಎಂದು ಹಲವು ಕೌನ್ಸಿಲರ್ಗಳು ದಾಳ ಉರುಳಿಸುತ್ತಿದ್ದಾರಂತೆ. ಈ ಹುನ್ನಾರದ ಹಿಂದೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯ ನೆರಳು ಇದೆ ಎಂಬುದು ವಿಶೇಷ. ಹೌದು, ಈಗಾಗಲೇ ನಗರಸಭೆಯ ಎರಡನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಸರ್ಕಾರ ಮೀಸಲಾತಿ ಪ್ರಕಟಿಸಿತ್ತು. ಆದರೆ ಪುನರಾವರ್ತಿತ ಮೀಸಲಾತಿ ಎಂಬ ವಾದವನ್ನು ಮಂಡಿಸಿ ಕೌನ್ಸಿಲರ್ ಅರುಣ್ ಶೆಟ್ಟಿ ಕೋರ್ಟ್ ಮೆಟ್ಟಲೇರಿದ್ದರು. ಈ ಬೆನ್ನಲ್ಲೇ ಮಾಜಿ ಅಧ್ಯಕ್ಷ ಎಚ್ ಎಂ ನಂದಕುಮಾರ್ ಕೂಡ ತಡೆಯಾಜ್ಞೆ ತಂದಿದ್ದರು. ಇದಾದ ಮೇಲೆ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ನೆನೆಗುದಿಗೆ ಬಿದ್ದು ಆಡಳಿತ ಅಧಿಕಾರಿಗಳ ನೇಮಕವೂ ಆಗಿದೆ. ಈಗ ಜಿಲ್ಲಾಧಿಕಾರಿಗಳೇ ನಗರಸಭಾ ಆಡಳಿತವನ್ನು ವಹಿಸಿಕೊಂಡಿದ್ದಾರೆ. ಆದರೆ ಅಧಿಕಾರ ವಂಚಿತ ಕೆಲವು ಸದಸ್ಯರು ತೆರೆಮರೆಯಲ್ಲೇ ಕೋರ್ಟಿಗೆ ಮೇಲ್ಮನವಿ ಸಲ್ಲಿಸಲು ನಿರ್ಧಾರ ಕೈಗೊಂಡಿದ್ದಾರಂತೆ. ಇದಕ್ಕಾಗಿ ಅವರು ಬಳಸಿಕೊಂಡಿರುವುದು ಈ ಅಧಿಕಾರಿಯನ್ನು ಎಂಬ ಗುಸುಗುಸು ಎಲ್ಲೆಡೆ ಹರಿದಾಡುತ್ತಿದೆ. ನಿಮ್ಮನ್ನು ನಾವೇ ಮಡಿಕೇರಿ ನಗರಸಭೆಗೆ ಕರೆಸಿಕೊಂಡಿದ್ದು ಎಂದು ಅಧಿಕಾರಿಯನ್ನು ನಂಬಿಸಿರುವ ಈ ಸದಸ್ಯರು ಕೋರ್ಟಿಗೆ ಮೇಲ್ಮನವಿ ಸಲ್ಲಿಸಲು ಬೇಕಾದ ಖರ್ಚು ವೆಚ್ಚಗಳನ್ನು ನೀವೇ ಭರಿಸಬೇಕು ಎಂದು ದುಬಾಲು ಬಿದ್ದಿದ್ದಾರಂತೆ. ಈಗ ಕೋರ್ಟಿಗೆ ಹೋದರೆ ಮಾತ್ರ ತಡೆಯಾಜ್ಞೆ ತೆರವು ಮಾಡಲು ಸಾಧ್ಯ. ಆದರೆ ನಮ್ಮ ಬಳಿ ಅಷ್ಟೊಂದು ಮೊತ್ತದ ಹಣ ಭರಿಸಲು ಸಾಧ್ಯವಾಗುವುದಿಲ್ಲ ಎಂದು ಸದಸ್ಯರು ಅಧಿಕಾರಿಯ ಮನವೊಲಿಸಲು ಪ್ರಯತ್ನಿಸಿದ್ದಾರೆ ಎಂಬ ಸುದ್ದಿ ಹರಿದಾಡುತ್ತಿದೆ. ಅಂತೂ ಇಂತೂ ಸದಸ್ಯರು ಅಂಗಲಾಚಿ ಬೇಡಿಕೊಂಡಾಗ ಅಧಿಕಾರಿ ಈ ಒಪ್ಪಂದಕ್ಕೆ ಸಹಿ ಎಂದಿದ್ದಾರೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಕಾನೂನು ಸಮರಕ್ಕೆ ಖರ್ಚಾಗುವ ಹತ್ತು ಲಕ್ಷ ರೂಪಾಯಿಗಳನ್ನ ನೀವೇ ಭರಿಸಬೇಕೆಂದು ಸದಸ್ಯರು ಪರಿಪರಿಯಾಗಿ ಕೇಳಿಕೊಂಡಿದ್ದಾರಂತೆ. ಆದರೆ ಅಂತಿಮವಾಗಿ ಅಧಿಕಾರಿಯು ಐದು ಲಕ್ಷ ರೂಪಾಯಿ ನೀಡಲು ಒಪ್ಪಿದ್ದಾರೆ ಎನ್ನಲಾಗಿದೆ. ಈ ಒಪ್ಪಂದದ ಮಾಹಿತಿ ಹಿರಿಯ ಮುಖಂಡರೊಬ್ಬರ ಕಿವಿಗೆ ಬಿದ್ದಿದೆ. ಕೂಡಲೇ ಅಧಿಕಾರಿಗೆ ಫೋನ್ ಮಾಡಿದ ಮುಖಂಡರು ನೀತಿ ಪಾಠ ಮಾಡಿದ್ದಾರೆ ಎಂಬ ಮಾಹಿತಿಯು ವಿಶ್ವಾಸನೀಯ ಮೂಲಗಳಿಂದ ಬಹಿರಂಗವಾಗಿದೆ. ದಸರಾ ಉತ್ಸವ ಹೊಸ್ತಿಲಲ್ಲೇ ಇದೆ. ಉತ್ಸವದ ಪೂರ್ಣ ಜವಾಬ್ದಾರಿ ಜಿಲ್ಲಾಧಿಕಾರಿಗಳ ಹೆಗಲೇರಿದೆ. ಈ ವಿದ್ಯಮಾನ ಸದಸ್ಯರಿಗೆ ನುಂಗಲಾಗದ ತುಪ್ಪದಂತಾಗಿದ್ದು, ಹೇಗಾದರೂ ಮಾಡಿ ನಗರಸಭಾ ಆಡಳಿತವನ್ನು ಡಿಸಿ ಕೈಯಿಂದ ಮರುವಶ ಪಡೆದು ಆ ಮೂಲಕ ದಸರಾ ಹೊಣೆಯನ್ನು ಹೊತ್ತುಕೊಳ್ಳುವುದು ಈ ಒಪ್ಪಂದದ ಉದ್ದೇಶ ಎಂಬುದು ಗುಟ್ಟಾಗಿ ಉಳಿದಿಲ್ಲ. ನಡೆದಿರುವ ಈ ಬೃಹನ್ ನಾಟಕ ನಗರಸಭೆಯ ಪಡಸಾಲೆಯಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗುತ್ತಿದೆ.